ಮೊದಲನೇದಾಗಿ ನಮ್ಮ ಮಾಧ್ಯಮದ ಮಿತ್ರರ ಮೂಲಕ ನಿಮ್ಮೆಲ್ಲರ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇವತ್ತಿನ ವಿಜಯ ಬರೀ ನಂದಲ್ಲ, ನಮ್ಮ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆ ಡಿ ಎಸ್ ಎರಡು ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರು, ರಾಜ್ಯದ ನಾಯಕರು, ಕೇಂದ್ರದ ನಾಯಕರು ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತಿನ ವಿಜಯ ಚಾಮುಂಡೇಶ್ವರಿಯ ವಿಜಯ, ಕಾವೇರಮ್ಮನ ವಿಜಯ ಮತ್ತು ಅಯೋಧ್ಯ ಬಾಲರಾಮನ ವಿಜಯ, ಅದರ ಜೊತೆಗೆ ನಮ್ಮ ಮೈಸೂರು ಹಾಗೂ Kodagu ಕ್ಷೇತ್ರದ ಜನರ ವಿಜಯ. ಇವತ್ತು ಮೊದಲೇ ಬರ ಐದು ವರ್ಷದಲ್ಲಿ ನಾವು ಒಳ್ಳೆಯ ಅಭಿವೃದ್ಧಿಯನ್ನು ಮಾಡೋಣ, ನಿಮ್ಮೆಲ್ಲರ ಸಹಕಾರದೊಂದಿಗೆ ನಮ್ಮ ಪಾರಂಪರ್ಯವನ್ನು ಸಂರಕ್ಷಣೆ ಮಾಡೋಣ, ಎಲ್ಲ ರೀತಿಯ ಜನರ ಒಂದು ಹಿತರಕ್ಷಣೆಯನ್ನು ಕಾಪಾಡಿ ಮುಂದುವರಿಯೋಣ ಅಂತ ನಿಮ್ಮ ಮುಂದೆ ಹೇಳಿ.
ದಾಖಲೆಯ ಅಂತರದಲ್ಲಿ ಒಂದು ಲೀಡ್ ಬಂದಿದೆ
ನಮ್ದು ನಾವು ನಿರೀಕ್ಷೆ ಮಾಡ್ತಾ ಇದ್ದು ಸುಮಾರು ಎಂಬತ್ತು ಸಾವಿರದಿಂದ ಒಂದ್ ಲಕ್ಷ ಅಷ್ಟೊತ್ತಿಗೆ, ಅದಕ್ಕೆ ಮೀರಿ ಇವತ್ತು ಲೀಡನ್ನು ಬಂದಿದೆ.
ಏನೇನ್ ಕಾರಣ ಆಯ್ತು?
I think ನಮ್ಮ ಮೊದಲನೇದಾಗಿ ನಮ್ಮ ಪ್ರಧಾನಮಂತ್ರಿಯವರ ಹತ್ತು ವರ್ಷದಲ್ಲಿ ಮಾಡಿರುವ ಕೆಲಸ, ಅಭಿವೃದ್ಧಿ ಕೆಲಸ ಇರ್ಬೋದು, ಸಮಾಜಮುಖಿ ಕೆಲಸ ಇದೆ, ಭಾರತದ ಪಾರಂಪರ್ಯ ಸಂರಕ್ಷಣೆ ಇದೆ. ಅದ್ರ ಜೊತೆಗೆ ಇಲ್ಲಿ ಮೈಸೂರು Kodagu ಕ್ಷೇತ್ರದಲ್ಲಿ ನಮ್ಮ ಮೈತ್ರಿನೂ ಕೂಡ ನಮಗೆ ಲಾಭ ಆಗಿದೆ. ಅದ್ರ ಜೊತೆಗೆ ನಾವು ಹಿಂದೆ ಮೈಸೂರು ಮಹಾರಾಜರು ಮಾಡಿರುವಂಥದ್ದು ಕೆಲಸ, ಆ ಕೊಡುಗೆಗಳು, ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ ಜಯಂತಿನೂ ಕೂಡ ಅವ್ರ ಕಾಲದಲ್ಲಿ ಅವರ ಆಡಳಿತ ಎಲ್ಲ ಸ್ಮರಣೆ ಮಾಡಿ ಜನರು ನಮಗೆ ಈ ಬಹುಮತದಲ್ಲಿ ಗೆಲ್ಲಿಸಿದ್ದಾರೆ.
ಸರ್, ಜಾತಿ ಅನ್ನುವಂಥ ವಿಚಾರ ಯಾವಾಗಲೂ ಚುನಾವಣೆಯಲ್ಲಿ ಚರ್ಚೆ ಆಗುತ್ತೆ. ಬಟ್ ಜಾತಿ ಮೀರಿದಂತ ದೊಡ್ಡದೊಂದು ಗೆಲುವು, ನಿಮ್ದೊಂದು ಮೆಸೇಜ್ ಇಡೀ ಮೈಸೂರು ಮೂಲಕವಾಗಿ ಜಾತಿ ನಡೆಯೋಲ್ಲ ಅಂತ.
ನಾವು ಇಡೀ ಚುನಾವಣೆಯಲ್ಲಿ ನಾವು ಯಾವುದೇ ರೀತಿ ಜಾತಿ, ಧರ್ಮ, ಏನು ಯಾವುದೇ ರೀತಿ ವರ್ಗಗಳು ಅದು ಏನನ್ನು ನಾವು ಮೆನ್ಷನ್ ಮಾಡ್ದೇನೆ ಚುನಾವಣೆಯನ್ನು ನಡೆಸಿದ್ವಿ. ಅದೆಲ್ಲನೂ ಮೀರಿ ನಾವು ಭಾರತೀಯರಾಗಿ ಭಾರತಕ್ಕೋಸ್ಕರ ಈ ಚುನಾವಣೆಯನ್ನು ನಡೆಸ್ತಾ ಇದೀವಿ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ. ಅದೇ ರೀತಿ ಜನರು ಕೂಡ ಸ್ಪಂದಿಸಿದರು.
ಸರ್, ಈಗ ಚುನಾವಣಾ ಸಂದರ್ಭ ಚುನಾವಣಾ ಸಂದರ್ಭದಲ್ಲಿ ರಾಜಕಾರಣ, ಅದಾದ್ಮೇಲೆ ಕೆಲಸ ಅಭಿವೃದ್ಧಿ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಅದೇ ನಿಟ್ಟಿನಲ್ಲಿ ಮುಂದಕ್ಕೆ ಸಾಗುವಂತದ್ದು ಅಥವಾ ಏನ್ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ ವಿರೋಧ ಪಕ್ಷಗಳಿಗೆ ಎಲ್ಲರಿಗೂ?
ಅದು ನಮ್ಮ ತತ್ವ ಆಗಿದೆ. ನಾನು ಹೇಳಿದ್ ಹೇಳಿದ್ದೀನಿ ನಿಮ್ಮ ಮುಂದೆ ಎಲ್ಲಾನು, ಚುನಾವಣೆ ಸಮಯದಲ್ಲಿ ರಾಜಕೀಯ ನಡೀತದೆ, ಅದಾದ ನಂತರ ನಾವು ಒಬ್ಬ ಸ್ಟೇಟ್ಸ್ಮನ್ ಆಗಿ ಕೆಲಸವನ್ನು ಮಾಡಬೇಕಾಗಿದೆ. ಎಲ್ಲರ ಜೊತೆಗೆ ಎಲ್ಲರ ಒಂದು ಸಹಕಾರದೊಂದಿಗೆ ಕೆಲಸವನ್ನು ಮಾಡ್ತೀವಿ. ಐದು ವರ್ಷ ನಾವು ಶ್ರಮಿಸ್ತೀವಿ.
ವಿರೋಧ ಪಕ್ಷಗಳಿಗೆ ವಿರೋಧ ಪಕ್ಷಗಳಿಗೆ ಯಾವ ರೀತಿ ವಿಶ್ವಾಸಕ್ಕೆ ತಗೊಂಡು ಹೋಗ್ತೀರಾ ಅಂತ ಸರ್? ವಿರೋಧ ಪಕ್ಷಗಳನ್ನ ಯಾವ ರೀತಿ ವಿಶ್ವಾಸಕ್ಕೆ ತಗೊಂಡು ಹೋಗುವಂತದ್ದು?
ಇದು ಫಲಿತಾಂಶ ಬಂದಿದ ನಂತರ ಇವಾಗ ಎಲ್ಲರೂ ನಮ್ಮ ರಾಜ್ಯ ಮತ್ತು ರಾಷ್ಟ್ರದ ಅಭಿವೃದ್ಧಿಗಾಗಿ ಜೊತೆ ಕೆಲಸ ಮಾಡಬೇಕಾಗಿದೆ. ಅವರು ಕೂಡ ನಾವು ಸಮಸ್ಯೆಗಳಿದ್ದೇ ಇರ್ತವೆ, ಆದ್ರೆ ಕೂಡ ನಾವು ಕೈ ಜೋಡಿಸ್ಬಿಟ್ಟು ಕೆಲಸವನ್ನು ಮಾಡ್ತೀವಿ.
ಸರ್,
ಅಥವಾ ಪಕ್ಷದ ಗೆಲುವ ಸರ್?
ಬಿಜೆಪಿ ಅಂದುಕೊಂಡಂತ ಒಂದು ಸ್ಥಾನವನ್ನ ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ ದೇಶದಲ್ಲಿ. ಸೊ ಪರಿಸ್ಥಿತಿ ಹೇಗಿತ್ತು, ಈಗ ಮುಂದೆ ಹೇಗೆ?
ಹೌದು, ನಾವು ನಿರೀಕ್ಷೆ ಮಾಡುವಂಥದ್ದು ಸೀಟ್ಗಳು ನಮಗೆ ಸಿಕ್ಕಿಲ್ಲ, ರಾಷ್ಟ್ರದಲ್ಲೂ ಕೂಡ ರಾಜ್ಯದಲ್ಲೂ ಕೂಡ. ಆದರೂ ಸಹ ನಾವು ಸರ್ಕಾರವನ್ನು ರೂಪಿಸ್ತೇವೆ. ಪ್ರಧಾನಮಂತ್ರಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ.
ಇದು ಯದುವೀರ್ ಗೆಲುವ ಅಥವಾ ಪಕ್ಷದ ಗೆಲುವ ಸರ್?
ಎರಡೂ ನಿಜ. ಪ್ರಧಾನಮಂತ್ರಿಯವರ ಗೆಲುವು ಇದು, ನಮ್ಮ ಪಕ್ಷದ ಗೆಲುವು, ಜೆ ಡಿ ಎಸ್ನ ಗೆಲುವು, ಎಲ್ಲರ ಗೆಲುವು, ಪ್ರಜಾಪ್ರಭುತ್ವದ ಗೆಲುವು.
ಸರ್, ಮೈಸೂರು ಅಭಿವೃದ್ಧಿಗೆ ಏನು ಯೋಜನೆಗಳು ಹಾಕೊಂಡಿದ್ದೀರಿ, ಯಾವ ರೀತಿ ಮಾಡಬೇಕು?
ಆಗ್ಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಎಲ್ಲ ರೀತಿಯ ಸರ್ವತೋಮುಖವಾದ ಅಭಿವೃದ್ಧಿಯನ್ನು ಮಾಡ್ತೀವಿ.
ಆಮೇಲೆ ಹೇಳ್ತಾರೆ ಎಲ್ಲ
ಸ್ಪಷ್ಟವಾಗಿ ನಿಮ್ ಜೊತೆ ಕೂತ್ಕೊಂಡು
ಮೈಸೂರು ಸಿದ್ದರಾಮಯ್ಯ ಅಂದ್ರೆ ಸಿ ಎಂ ಇರುವಂತ ಕಾನ್ಸ್ಟಿಟ್ಯೂನ್ಸಿ, ಇಲ್ಲಿ ಕೋಆರ್ಡಿನೇಷನ್ ಬಹಳ ಇಂಪಾರ್ಟೆಂಟ್. ಈ ನಿಟ್ಟಿನಲ್ಲಿ ಕಷ್ಟ ಆಗ್ಬೋದು ಅಂತ ಅನ್ನಿಸ್ತಾ ಇದೆಯಾ? ಯಾಕಂದ್ರೆ ನಿಮ್ಮ ಶಾಸಕರ ಸಂಖ್ಯೆ ತುಂಬಾ ಕಡಿಮೆ ಇದೆ.
ಮುಖ್ಯಮಂತ್ರಿಗಳು ಇಲ್ಲಿ ಆಗಲೇ ಸ್ಪರ್ಧೆ ಮಾಡುವಾಗೂ ಕೂಡ ಬಹಳ ಕಠಿಣವಾಗಿ ಅವರು ಕೂಡ ಸ್ಪರ್ಧೆಯನ್ನು ಮಾಡಿದ್, ನಮಗೆ ಕಠಿಣವಾದ ಸ್ಪರ್ಧೆಯನ್ನು ಮಾಡಿಕೊಟ್ರು. ನಾವು ಕೂಡ ಲಘುವಾಗಿ ತಗೊಳ್ಳಿಲ್ಲ. ಸೊ ಅದು ಯಾವಾಗಲೂ ಇದ್ದೇ ಇರುತ್ತೆ. ಆದರೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಮುಂದುವರಿತಾ ಇದ್ದೀವಿ.
ಸರ್, ಈಗ ನಾಲ್ವಡಿ ಕೃಷ್ಣರಾಜ ಅವರ ಏನ್ ಏನ್ ಹೇಳ್ತೀರಿ ಸರ್?
ಸಾಕು ಬಾರೋ.
ಈ ಸಂದರ್ಭದಲ್ಲಿ ಅವರ ನೂರ ನಲವತ್ತನೇ ಜನ್ಮ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತೀನಿ. ಅವರ ಕಾಲದಲ್ಲಿ ಅವ್ರು ಯಾವ ರೀತಿ ನಾಯಕತ್ವವನ್ನು ನಾಯಕತ್ವವನ್ನು ವಹಿಸಿದ್ರು ಅದೇ ರೀತಿ ನಾವು ಕೂಡ ಮಾಡ್ತೀವಿ ಮುಂದೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭಾಶಯಗಳು, ಧನ್ಯವಾದ.
ಮಧ್ಯ ಮೇಡಮ್, ಮಧ್ಯ.
ಜೋರಾಗಿ.
ಇದು ಹೇಳಿದಾಗ ನಾವು ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹುಟ್ಟಿದ ದಿನ, ಅದು ಒಂದು ಶುಭ ದಿನ. ಜೊತೆಗೆ ಇವ್ರದ್ದು ಇವತ್ತು ಫಲಿತಾಂಶ ಬಂದಿರೋದು ಕೂಡ ಒಂದು ಶುಭ ಸಮಾಚಾರ. ಮಳೆ ಬರೋ ಹಾಗಿದೆ, ಮಳೆನೂ ಬರಲಿ ಅಂತ ಹೇಳಿ ನಮ್ಮ ಜನದಲ್ಲಿ, ನಮ್ಮ ನಾಡಿನಲ್ಲಿ ರೈತರು ಖುಷಿಯಾಗಿದ್ದರೆ ನಾವೆಲ್ಲರೂ ಖುಷಿಯಾಗಿರ್ತೀವಿ. ಜೊತೆಗೆ ಈ ನಿಮ್ಮೆಲ್ರಿಗೂ ಪ್ರೆಸ್ ನನ್ನ ವೈಯಕ್ತಿಕವಾಗಿ ಪ್ರೆಸ್ಗೆ ಹೇಳ್ಬೇಕಾದ್ರೆ ನಿಮ್ಮ ಜವಾಬ್ದಾರಿ ತುಂಬ ಇದೆ. ನೀವು ಜನಕ್ಕೆ ಏನು ಯಾವ್ಯಾವ ಇದ್ರೊಳಗಡೆ ಏನೇನು ತೊಂದರೆಗಳಿದೆ ಅನ್ನೋದನ್ನು ಜನರು ಪ್ರೆಸ್ ಮುಖಾಂತರ ಅವ್ರಿಗೆ ತಲುಪಿಸಿದ್ರೆ ನನಗೆ ಭರವಸೆ ಇದೆ, ವಿರೋಧ ಪಕ್ಷ ಆಗಲಿ, ಸ್ವಂತ ಪಕ್ಷ ಆಗಲಿ, ಯಾವ ಪಕ್ಷದಲ್ಲಾಗಲಿ ಜನರ ಕೆಲಸ ಮಾಡಬೇಕಾದ್ರೆ ಅವ್ರ ಜೊತೆ ಕರ್ಕೊಂಡು ಹೋಗೋಕೆ ಕಷ್ಟ ಇಲ್ಲ. ಅದರಲ್ಲಿ ನಿಮ್ಮೆಲ್ಲರಿಗೂ ಸಹಕಾರ ಬೇಕು, ಜೊತೆಗೆ ಜನರಿಗೂ ಸಹಕಾರ ಬೇಕು ಅಂತ ಹೇಳಿ ಇಷ್ಟು ಇದ್ರೊಳಗಡೆ ಬಂದು ನಮಗೆ ಶುಭ ಹಾರೈಸಿದ್ದೀರ. ನಮ್ಮ ಪರವಾಗಿ ನಿಮ್ಮೆಲ್ರಿಗೂ ಶುಭ ಹಾರೈಸಿ ಮತ್ತೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ನಾನು ಮೈಸೂರು ಜನತೆಗೆ ನಿಮ್ಗೆಲ್ರಿಗೂ ನನ್ನ ಕಡೆಯಿಂದ
ಮೇಡಮ್, ಈಗ
ಅಭ್ಯರ್ಥಿ ಪಕ್ಷದ
ನಿಮ್ಮ ಫ್ಯಾಮಿಲಿಯ ಎರಡನೇ ಇನ್ನಿಂಗ್ಸ್, ಯಾಕಂದ್ರೆ ಹಿಂದೆ ಸರ್ ಇದ್ರು, ಸರ್ ನಂತರದಲ್ಲಿ ಎರಡನೇ ಒಂದು ಇದೆ, ಎರಡನೇ ಇನ್ನಿಂಗ್ಸ್ ಬಹಳ ಭರ್ಜರಿಯಾಗಿ ಓಪನ್ ಆಗ್ತಾ ಇದೆ.
ಮೊದಲನೇ ಇನ್ನಿಂಗ್ಸ್ ಅಲ್ಲಿ ನಂದು ಇನ್ವಾಲ್ವ್ಮೆಂಟ್ ಇತ್ತು. ಎರಡನೇ ಇನ್ನಿಂಗ್ಸ್ ಅಲ್ಲಿ ಸ್ವಲ್ಪ ದೂರ ಇದ್ದೀನಿ, ಯಾಕೆ ತುಂಬಾ ವರ್ಷ ಮಧ್ಯದಲ್ಲಿ ಗ್ಯಾಪ್ ಆಯ್ತಲ್ಲ ಅಂತ. ಆದ್ರೆ ಅವರು ಮುಂದಕ್ಕೆ ಮಾಡ್ತಾರೆ. ನಮ್ಮ ಕಡೆಯಿಂದ ಏನಾದರೂ ಗೈಡೆನ್ಸ್ ಇದ್ರೆ, ಏನಾದರೂ ಹೇಳ್ಬೇಕಿದ್ರೆ, ಆ ಥರ ಇದ್ರೆ ಖಂಡಿತ ನಮ್ಗೆ ಏನ್ ತೋಚಿದೆಯೋ ಅದನ್ನ ಅವ್ರಿಗೆ ಹೇಳಕ್ಕೆ ಇನ್ನು ಮುಂದೆ ನಾ ಯೋಚನೆ ಮಾಡ್ತೀನಿ.
ನಾನು ನೂತನ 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 ಸಂಸದರಿಗೆ ಏನ್ ಸಲಹೆಯನ್ನ ಕೊಡ್ತಾ ಇರ ತಾವು ಅಂತೇಳಿ?
ಮೈಸೂರು
ಅವ್ರಿಗೆ ನೂತನ ಸಂಸದರಿಗೆ ಸಲಹೆ, ಅವ್ರ ಎಲೆಕ್ಷನ್ ಟೈಮಲ್ಲಿ ಕೂಡ ಸಲಹೆ ಕೊಟ್ಟಿದ್ದೆ, ಅವ್ರು ಅದನ್ನ ಪಾಲಿಸ್ಕೊಂಡ್ ಬಂದಿದ್ದಾರೆ. ಮುಂದೇನು ಅದೇ ಹೇಳ್ತೀನಿ, ನಮ್ಗೆ ಮನೆ ಒಳಗಡೆ ನಾವ್ ಏನ್ ಮಾಡ್ಬೇಕು ಮಾಡ್ತೀವಿ, ಹೊರಗಡೆ ಬಂದ್ಮೇಲೆ ಸೊಸೈಟಿ ಮುಖ್ಯ. ಅದರಲ್ಲಿ ಯಾವ ಯಾವ ಇದಕ್ಕೆ ಪ್ರಾಮುಖ್ಯತೆ ಕೊಡ್ಬೇಕು ಅದ್ರ ಪ್ರಕಾರ ಮಾಡ್ಕೊಂಡು ಹೋಗಿ. ಜೊತೆಗೆ ಟೀಕೆ ಬರುತ್ತೆ, ಟೀಕೆಗಳಂತೂ ಕೆಲವು ಸಕಾರಾತ್ಮಕ ಟೀಕೆ ಬರುತ್ತೆ, ಕೆಲವು ನಕಾರಾತ್ಮಕ ಟೀಕೆ ಬರುತ್ತೆ. ಎರಡನ್ನೂ ತಗೋಬೇಕು. ನಕಾರಾತ್ಮಕ ಬಂದ್ರು ತಗೋಬೇಕು, ಸಕಾರಾತ್ಮಕ ಬಂದ್ರು ತಗೋಬೇಕು. ಟೀಕೆ ತುಂಬಾ ಮುಖ್ಯ. ಟೀಕೆ ಬರ್ದೇ ಹೋದ್ರೆ ನೀವು ಇಂಪ್ರೂವ್ ಆಗಲ್ಲ. ಸೊ ಟೀಕೆ ಬರ್ಲೇಬೇಕು, ಎಲ್ಲಾ ಕಡೆಯಿಂದ ಟೀಕೆ ಬರ್ಲಿ, ಅವ್ರು ಅದನ್ನ ಎದುರಿಸ್ತಾರೆ. ಆ ಎದುರಿಸಿ ಅದನ್ನ ಮುಂದಕ್ಕೆ ಅದೇನ್ ಸರಿ ಮಾಡ್ಕೋಬೇಕು ಮಾಡ್ಕೊಂಡು ಹೋಗ್ತಾರೆ ಅಂತ ಭರವಸೆ ಇದೆ.
ಮೇಡಮ್, ಶ್ರೀಕಂಠ
ಅವರು ನನಗೆ ಭರವಸೆ
ಒಂದ್ ಒಂದ್ ನಿಮಿಷ.
ಶ್ರೀಕಂಠದಾಸ್
ಪ್ರತಾಪ್ ಸಿಂಹ ಅವರು ಒಂದು ಮಾತು ಹೇಳಿದ್ರು
ಏಯ್ ಸರ್
ಸೆಂಟ್ರಲ್ ಮಿನಿಸ್ಟರ್ ಆಗ್ಬೇಕು ಅಂತಿದ್ರು, ಬಟ್ ಅವ್ರ ಆಸೆ ಈಡೇರಲಿಲ್ಲ. ಮಗನಿಗಾದ್ರೂ ಆತರ ಈಡೇರುತ್ತೆ ಅಂತ ಅನಿಸ್ತಾ ಇದೆಯಾ?
ಅದು ಅವ್ರ ಸ್ಟ್ರೆಂತ್ ಮೇಲೆ, ಅದು ನಾನು ಅದು ಅವರು he has to prove himself.
ಬಂದ್ರೆ ಸ್ವಾಗತ ಮಾಡ್ತಾರ ಅದನ್ನ.
ಅದ ಅದು ಅವ್ರ ಸ್ವಶಕ್ತಿ ಮೇಲೆ ನಿಂತ್ಕೊಂಡು ಬರ್ಬೇಕದು.
ಆಯ್ತು, ಸೇರಿದ್ದು.
ಆಮೇಲೆ ನಮ್ ಕಡೆಯಿಂದಾಗ್ಲಿ ನಾವ್ ಹೇಳಕ್ಕಾಗಲ್ಲ ಅದನ್ನ. ಅದು ಅವರು ಕೆಲಸ ಮಾಡಿ ತೋರಿಸಿ ಬರತ್ತೆ ಅಂತ. ಇವತ್ತಿಲ್ಲದೆ ಇದ್ರೆ ನಾಳೆ ಬರುತ್ತೆ.
ರೈಟ್,
ಮೇಡಮ್, ಪ್ರತಾಪ್ ಸಿಂಹ ಅವರು ಮಾತು ಹೇಳಿದ್ರು, ಯದುವೀರ್ ಅವರು ಸಂಸದರಾದ್ರೆ ಅರಮನೆ ಮತ್ತೆ ಸರ್ಕಾರದ ನಡುವಿನ ವ್ಯಾಜ್ಯ ಬಗೆ ಬಗೆಹರಿಯುತ್ತೆ
ಏಯ್ ಬಿಡಪ್ಪ, ಸಾಕಾದ್ರೆ ಮುಗ್ದೋದ್, ಬೇಕಾಗಿಲ್ಲ.
ಗೌಡ್ರೆ, ಹೇಗಿತ್ತು?
ಅನ್ನೋದ್ರ ಬಗ್ಗೆ ತೀರ್ಮಾನನೂ ಆಗುತ್ತೆ ಅನ್ನೋದ್ರ ಬಗ್ಗೆ.
ನೀವು ಮಾತಾಡಿ, ನೀವು ಮಾತಾಡಿ. ಬೇಕ್
ಓವರಾಲ್ ಆಗಿ
ಇಲ್ಲ,
ಬೇಕಾಗಿಲ್ಲ ಅದು. ಆ
ಓವರಾಲ್ ಆಗಿ ಹೇಗಿತ್ತು?
ಸರ್ಕಾರ
ಓವರ್ ಆಲ್ ಆಗಿ
ಹಾ
ಅಲ್ಲ, ಸರ್ಕಾರದ ವ್ಯಾಜ್ಯ ಇಲ್ಲ.
ಬಿಡಿ, ಅದು ಬೇಡ ಅಂತ
ಹೇಳ್ತಾರೆ ಹೇಳ್ತಾರೆ ಅವ್ರು ಹೇಳ್ತಾರೆ.
ನಾವು ಸರ್ಕಾರದ ವ್ಯಾಜ್ಯಕ್ಕೂ ಸಂಸದರ ಎಲೆಕ್ಷನ್ಗೂ ಯಾವ ಸಂಬಂಧ ಇವತ್ತಿನ ದಿನ ನಾವು ಕಲ್ಪಿಸ್ತಾ ಇಲ್ಲ.
ಸಂಬಂಧ ಇಲ್ಲ.
ವ್ಯಾಜ್ಯ ಹಿಂದಿಂದ ನಡ್ಕೊಂಡು ಹೋಗ್ತಾ ಇದೆ, ಮುಂದೆನೂ ನಡ್ಕೊಂಡು ಹೋಗುತ್ತೆ. ಅದನ್ನ ನಾವು ಎದುರಿಸ್ಕೊಳ್ಳೋದು ನಮ್ಮ ಇದ್ರೊಳಗಿದೆ.
ನ್ಯಾಯಾಲಯ ಪ್ರಕ್ರಿಯೆ
ಅದನ್ನ ನಾವು ಹೇಗೆ ಎದುರಿಸ್ಕೊಂಡು ಹೋಗ್ಬೇಕು ಅದನ್ನ ನಾವು ಎದುರಿಸ್ಕೊಂಡು ಹೋಗ್ತೀವಿ. ಸರ್ಕಾರ ಮಾಡಿದ್ದು ಹಾಗೆ ನೋಡಕ್ ಹೋದ್ರೆ ಈ ಸರ್ಕಾರ ಆ ಸರ್ಕಾರ ಅಂತ ಏನು ಹೇಳಕ್ಕಾಗಲ್ಲ. ಆದ್ರಿಂದ ಅವ್ರು ಅವ್ರು ಅವ್ರ ಏನ್ ಬೇಕೋ ಅವ್ರು ಮಾಡ್ಕೋತಾರೆ. ನಾವ್ ಅದನ್ನ ಹೇಗೆ ಸೊಲ್ಯೂಷನ್ ನಾವ್ ಹೇಗೆ ಕಟ್ಕೋಬೇಕು ನಾವು ಕಟ್ಕೋತೀವಿ.
ಅಷ್ಟೇ.
ಅಲ್ಲ, ಏನಂತಂದ್ರೆ ನೀರಿನ ಸರಬರಾಜು
ಮೈಸೂರು ಆ
ನೋಡಿ
ಇದು ಪೈಪ್ ಲೈನ್ ಅರಮನೆಯಿಂದ ಅನುಮತಿ
ಅವ್ನ್ ಬಿಡ್ತಾ ಇಲ್ವಲ್ಲ ನಿಮ್ ಇವನು.
ಗೌಡ್ರೆ, ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಸರ್
ಸಿಗ್ತಾ ಇಲ್ಲ ಅನ್ನೋ ತಪ್ಪು ಗ್ರಹಿಕೆ ಇದೆ ಮೇಡಮ್, ಅದಕ್ಕೋಸ್ಕರ ಅಷ್ಟೇ.
ಏನು?
ಅರಮನೆ ಚಾಮುಂಡಿ ಬೆಟ್ಟಕ್ಕಾಗ್ಬೋದು, ತಾವರೆಕಟ್ಟೆಗಾಗ್ಬೋದು, ಕುಡಿಯೋ ನೀರಿನ ಸರಬರಾಜು ಪೈಪ್ ಲೈನ್ ವ್ಯವಸ್ಥೆ ಮಾಡ್ಲಿಕ್ಕೆ ಅರಮನೆ ಅದು ತಕರಾರು ಇದೆ ಅಂತ ಅನ್ನೋ ತಪ್ಪು ಗ್ರಹಿಕೆ ಇದೆ, ಅದಕ್ಕೋಸ್ಕರ ಅಂತ ಮೇಡಮ್.
ಹೌದು, ಹಾ ಹೌದು. ಅದು ತಪ್ಪು, ಅದು ತಪ್ಪು ಗ್ರಹಿಕೆ ಇಲ್ಲ, ಅದು ಮಿಸ್ಲೀಡ್ ಮಾಡಿರ್ಬೋದು. ಹಿಂದೆ ನಾವು ಕೊಟ್ಟಿದೀವಿ, ಅವ್ರಿಗೆ ಮತ್ತೆ ಕೊಡ್ಬೇಕು ಅಂತಂದ್ರೆ ಅವರು ಸರಿಯಾದ ಇದ್ರಲ್ಲಿ ಬಂದ್ರೆ ಯೋಚನೆ ಮಾಡ್ಬೋದು. ಅವರು ನಿಮ್ದೇ ಜಾಗ ಅಲ್ಲ ಅಂದ್ಮೇಲೆ ಅವ್ರು ನಮ್ಮ ಪರ್ಮಿಷನ್ ಕೇಳೋ ಅವಶ್ಯಕತೆ ಇಲ್ಲ. ಸೊ ಅದರಿಂದ ನಾವು ಅದಕ್ಕೆ ಏನು ಜವಾಬ್ ಕೊಟ್ಟಿಲ್ಲ.
ಈಗೇನ್ ಕರೆದು ಮಾತಾಡಿ ಆಮೇಲೆ ಕಾರ್
ಆ
ಹಾ ಆಯ್ತು,
ಲೀಗಲ್ ಆಗಿ ಏನ್ ಮಾಡ್ಬೋದು ಮಾಡ್ಬೋದು
ಅದೇನ್ ಬೇಕು ನೋ ನೋಡೋಣ. ಅದು ಅದು ನಾವು ಕೊಡಲ್ಲ ಅಂತಾನು ಹೇಳಿಲ್ಲ, ಕೊಡ್ತೀವಿ ಅಂತಾನು ಹೇಳಿಲ್ಲ. ನಮ್ ಕೈಲವ್ರ ಅನುಮತಿ ತೆಗೆಸ್ಕೊಳ್ಳೋದು ಅವ್ರ ಜವಾಬ್ದಾರಿ, ನಮ್
ಅಷ್ಟೇ ಅಷ್ಟೇ.
ಹೇಳಿ ಕೊಡ್ರಿ. ಓವರ್ ಆಲ್ ಹೆಂಗಿತ್ತು
ಜವಾಬ್ದಾರಿ ಅಲ್ಲ.
ಗೌಡ್ರೆ, ಓವರಾಲ್
ನೋಡ್ರಿ, ಓವರ್ ಆಲ್ ಹೆಂಗಿತ್ತು ಗೊತ್ತಾ?
ಈಗ
ಮಾಡಿದ್ರೆ ಇಲ್ಲ.
ಮೈಸೂರು ಮೈಸೂರು Kodagu ಲೋಕಸಭಾ ಕ್ಷೇತ್ರದಿಂದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಒಂದು ಲಕ್ಷ ಮೂವತ್ತಾರು ಸಾವಿರಕ್ಕೂ
ಸರಿ ಸರಿ ಮೂವತ್ತೊಂಬತ್ತು.
ಮೂವತ್ತಾರು.
ಮೂವತ್ತೊಂಬತ್ತು ಸಾವಿರ ಮತಗಳ ಅಂತರದಿಂದ ಜಯವನ್ನ ಸಾಧಿಸಿದ್ದಾರೆ. ಜಯವನ್ನ ಸಾಧಿಸ್ಲಿಕ್ಕೆ ಈ ಚುನಾವಣೆಯಲ್ಲಿ ದುಡಿದಿರ್ತಕ್ಕಂಥ ಎಲ್ಲ ಜೆ ಡಿ ಎಸ್ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಶಾಸಕರುಗಳು, ಮಾಜಿ ಶಾಸಕರುಗಳು, ನಮ್ಮ ರಾಜ್ಯದ ನಾಯಕರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು, ದೇವೇಗೌಡರು, ಯಡಿಯೂರಪ್ಪನವರು, ವಿಜಯೇಂದ್ರ ಅವರು, ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ಜೆ ಪಿ ನಡ್ಡಾ ಅವರು, ಅವರೆಲ್ಲರಿಗೂ ಕೂಡ ನಾವು J D S core committee ಅಧ್ಯಕ್ಷನಾಗಿ ಅವ್ರಿಗೆ ಧನ್ಯವಾದಗಳನ್ನು, ಮತದಾರರಿಗೆ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತೇನೆ. ಇವತ್ತು ಯದುವೀರವರು ತಮ್ಗೆಲ್ಲರೂ ಕೂಡ ಗೊತ್ತಿದೆ, ಚುನಾವಣೆಯನ್ನ ಯಾವ ರೀತಿ ನಡೆಸಿದ್ರು, ಅವ್ರು ಯಾವ ರೀತಿ ಸರಳತೆಯಿಂದ ತುಂಬ ಜನರ ಪ್ರೀತಿಗೆ ಪಾತ್ರರಾಗಿ ಅಭ್ಯರ್ಥಿಯಾಗಿ ಇವತ್ತು ಅವರು ಗೆದ್ದು ಬಂದಿರತಕ್ಕಂಥದ್ದು ಎಲ್ಲರಿಗೂ ಕೂಡ ಒಂದು ಅಚ್ಚರಿಯನ್ನುಂಟು ಮಾಡಿದೆ. ಮಹಾರಾಜರು ಮಹಾರಾಜರಾಗಿದ್ರು, ಹೆಂಗ್ ಬರ್ತಾರೆ, ಯಾರು ಮಾತಾಡಿಸ್ತಾರೆ, ಏನು ಅಂತಕ್ಕಂಥ ಸರಳವಾಗಿ ಸಾಮಾನ್ಯ ಜೊತೆ ಸೇರ್ತಾರ ಬೆರೀತಾರ ಅಂತಕ್ಕಂಥ ಭಾವನೆ ಏನಿತ್ತು ಅದೆಲ್ಲವನ್ನು ಕೂಡ ಚುನಾವಣೆಯಲ್ಲೇ ದೂರ ಮಾಡಿದ್ದಾರೆ. ಅದಕ್ಕೆಲ್ಲವೂ ಕೂಡ ಪ್ರತ್ಯುತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ಇಡೀ ದೇಶದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಏನ್ ನರೇಂದ್ರ ಮೋದಿ ಅವರಿಗೆ ಸಾಕಷ್ಟು ಏನು ಉತ್ತರ ಪ್ರದೇಶ, ರಾಜಸ್ಥಾನ, ಮಹಾರಾಷ್ಟ್ರಗಳಲ್ಲಿ ಬಿಜೆಪಿಯ ಭದ್ರಕೋಟೆ ಇತ್ತು, ಸ್ವಲ್ಪ ಅದು ಕಡಿಮೆ ಆಗಿದೆ. ಆದರೂ ಕೂಡ ಎನ್ ಡಿ ಎ ಪಕ್ಷ ಎಲ್ಲ ಮೈತ್ರಿಕೂಟದವರ ಜೊತೆ ಕೂಡಿ ಸರ್ಕಾರವನ್ನ ಮತ್ತೆ ರಚನೆ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಅಡ್ಡದಾರಿಯನ್ನ ಹಿಡಿದು ಸರ್ಕಾರವನ್ನು ಹಿಡಿತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ನೂರ ಮೂವತ್ತೈದು ಜನ ಶಾಸಕರನ್ನ ಗೆಲ್ಸಿದ್ರು, ಅವ್ರ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು. ಅದೆಲ್ಲವೂ ಕೂಡ ಮೆಚುರಿಟಿ ಮುಗಿದೋಗಿದೆ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ ಟೈಮ್. ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ನಿಮ್ದು ಯಾವುದೇ ಐದು ಗ್ಯಾರಂಟಿಗಳು, ಅವ್ರು ಯಾವ ಒಂದು ಲಕ್ಷ ರೂಪಾಯಿ ಬಾಂಡು ಪ್ರತಿ ಮನೆ ಮನೆಗೆ ಒಂದು ಲಕ್ಷ ರೂಪಾಯಿ ಪ್ರತಿ ವರ್ಷ ಕೊಡ್ತೀವಿ ಅಂತ ಕೊಟ್ಟಿರ್ತಕ್ಕಂಥ ಬಾಂಡು ಮೂರು ತಿಂಗಳು ನಾಲ್ಕು ತಿಂಗಳು ಎರಡೆರಡು ಸಾವಿರ ಕೊಡದೇ ಇರ್ತಕ್ಕಂಥದ್ದನ್ನ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟು ಏನೆಲ್ಲ ಪ್ರಯತ್ನ ಮಾಡಿದ್ರೂ ಕೂಡ ಕರ್ನಾಟಕ ರಾಜ್ಯದ ಜನತೆ ಮೈತ್ರಿ ಪಕ್ಷವನ್ನ, ಎನ್ ಡಿ ಎ ಪಕ್ಷವನ್ನ, ಜೆ ಡಿ ಎಸ್ ಮತ್ತೆ ಭಾರತೀಯ ಜನತಾ ಪಕ್ಷವನ್ನ, ಅದರಲ್ಲೂ ಎಚ್ ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿಯವನ್ನ ಮಂಡ್ಯದಲ್ಲಿ ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ಲಿಸ್ ಗೆಲ್ಲಿಸಿ ಇವತ್ತು ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠವನ್ನ ಕಲಿಸಿದ್ದಾರೆ. ಅವ್ರ ಮುಂದೆ ಎಚ್ಚರಿಕೆ ಗಂಟೆಯನ್ನ ಕೊಟ್ಟಿದ್ದಾರೆ. ಅದನ್ನ ಅರಿತು ರಾಜ್ಯದ ಅಭಿವೃದ್ಧಿಯನ್ನು ಮಾಡಲಿ ಅಂತೇಳಿ ನಾನು ಸರ್ಕಾರಕ್ಕೂ ಮನವಿ ಮಾಡ್ತೇನೆ, ಜನತೆಗೂ ಕೂಡ ಶುಭಾಶಯಗಳು, ಧನ್ಯವಾದಗಳು, ಕೃತಜ್ಞತೆಗಳು.
ಸರ್, ಸಿದ್ದರಾಮಯ್ಯ ಅವರ ಸಿದ್ದರಾಮಯ್ಯ ಅವರ ತವರು ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ಮತ್ತೊಮ್ಮೆ ಸೋಲಾಗಿದೆ ಸಿದ್ದರಾಮಯ್ಯ ಅವರಿಗೆ. ಹಿಂದೆ ಚಾಮುಂಡೇಶ್ವರಿ ಒಂದು ಸೋಲಾಗಿತ್ತು.
ನಾನು ನಾನು ಸಿದ್ದರಾಮಯ್ಯನವ್ರ ಸೋಲು ಅಂತ ಹೇಳಕ್ ಹೋಗಲ್ಲ.
ಬೇರೊಬ್ಬರ ಮೇಲೆ ನಾನು ವರ್ಷಕ್ಕೂ ಹೋಗಲ್ಲ. ನಮ್ದು ಯದುವೀರ್ ಕೃಷ್ಣದತ್ತ ಒಡೆಯರವರು ಒಳ್ಳೆಯ ಅಭ್ಯರ್ಥಿ. ಎನ್ ಡಿ ಎ ಮತ್ತೆ ನಮ್ಮ ಭಾರತೀಯ ಜನತಾ ಪಕ್ಷ, ಜೆ ಡಿ ಎಸ್ ಪಕ್ಷ ಮೈತ್ರಿ ಗಟ್ಟಿಯಾಗಿದೆ ಕರ್ನಾಟಕದಲ್ಲಿ ಸಾಬೀತು ಮಾಡುವ ಮೂಲಕ ನಾವು ಗೆದ್ದಿದ್ದೇವೆ.
ಸೂರ್ಯಚಂದ್ರ ಇರೋ ಅಷ್ಟೇ ಸತ್ಯ ಸೋಲ್ತಾರೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು.
ಸಿದ್ದರಾಮಯ್ಯನವರು
ಸಿದ್ದರಾಮಯ್ಯನವರು ಕುಮಾರಸ್ವಾಮಿ ಅವರು ಸೂರ್ಯಚಂದ್ರ ಇರೋ ಅಷ್ಟೇ ಸತ್ಯ ಸೋಲ್ತಾರೆ ಅನ್ನುವಂತ ಮಾತನ್ನ ಪದೇ ಪದೇ ಹೇಳಿದ್ರು. ಇಲ್ಲೂ ಕೂಡ ಅದೇ ತರದಲ್ಲಿ ಸೋಲಿಸ್ತೀವಿ ನಾವು ಬಿಜೆಪಿ ಅವ್ರನ್ನ ಅಂತ. ಎರಡು ಕಡೆ ಸಕ್ಸಸ್ ಆಗಿಲ್ಲ.
ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಇಪ್ಪತ್ತೈದು ಎಂಬತ್ಮೂರರಿಂದಲೂ ಕೂಡ ಕನ್ನಡ ಕಾವಲು ಸಮಿತಿಯಿಂದಲೂ ಕೂಡ ಇಷ್ಟೊಂದು ಸುದೀರ್ಘ ಅನುಭವ ಪಡೆದಿದ್ದಾರೆ. ಮುಖ್ಯಮಂತ್ರಿ ಚೇರ್ ಮೇಲೆ ಕೂತಿದ್ದಾರೆ. ಮಾತಾಡುವಾಗ ಇದೆಲ್ಲನೂ ಕೂಡ ತುಂಬಾ ಅವ್ರು ಮುತ್ಸದ್ದಿತನದಿಂದ ಮಾತಾಡಬೇಕು. ಅವ್ರನ್ನ ಸೂರ್ಯಚಂದ್ರ ಇರೋವರೆಗೂ ಇರೋವರೆಗೂ ಗೆಲ್ಲಕ್ಕಾಗಲ್ಲ ಅಂತ ಏನ್ ಹೇಳಿದ್ದಾರೆ, ಗೆದ್ದು ಈಗ ಸಾಬೀತು ಮಾಡಿದ್ದಾರೆ. ಏನ್ ಮಾಡ್ತಾರೆ, ರಾಜೀನಾಮೆ ಕೊಡ್ತಾರಾ ಅವ್ರು? ಅದಕ್ಕೆ ಒಪ್ಪೋದಾದ್ರೆ ಅವ್ರು ರಾಜೀನಾಮೆ ಕೊಡ್ಬೇಕಪ್ಪ. ಅದಕ್ಕೆ ಆ ರೀತಿ ಮಾತಾಡ್ತಕ್ಕಂಥದ್ರೆ ಇನ್ಮೇಲಾದ್ರೂ ಕೂಡ ನಿಲ್ಸ್ಬೇಕು.
Thank you
Combination B J P J D S combination ಸರಿ, ಬಿಜೆಪಿ ಜೆಡಿಎಸ್ ನ ಕಾಂಬಿನೇಷನ್ ಇದೆ. ಈ ಸ್ಟ್ರೆಂತ್ ವೀಕ್ನೆಸ್ ಈ ಎಲೆಕ್ಷನ್ ಅಲ್ಲಿ ಏನ್ ಮೆಸೇಜ್ ಪಾಸ್ ಆಯ್ತು sir?
B J P J D S ಇಂದನೇ ಇವತ್ತು ನಾವೇನು ಹತ್ತೊಂಬತ್ತು ಸೀಟ್ಗಳನ್ನ ಗೆಲ್ಬೇಕಾದ್ರೆ, ಭಾರತೀಯ ಜನತಾ ಪಕ್ಷ ಹದಿನೇಳು ಗೆಲ್ಬೇಕಾದ್ರೆ, ಜೆ ಡಿ ಎಸ್ ಎರಡು ಸೀಟ್ ಗೆಲ್ಬೇಕಾದ್ರೆ, ಇವತ್ತು ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ಗೆ, ಜೆ ಡಿ ಎಸ್ ಪಕ್ಷ ಕಾಂಗ್ರೆಸ್ಗೆ ಇಡೀ ರಾಜ್ಯದಲ್ಲಿ ಗೆಲ್ಲಿಸ್ತಕ್ಕಂಥ ಕೆಲಸವನ್ನ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ರಿಂದ ಬೇರೆ ರಾಜ್ಯದಲ್ಲಿ ಸೋಲಾಗಿದ್ರು ಕೂಡ ನಮ್ಮ ರಾಜ್ಯದಲ್ಲಿ ಹೆಚ್ಚಿನ ಸ್ಥಾನವನ್ನ ಗೆಲ್ಲಿಸಿ ಕರ್ನಾಟಕ ನರೇಂದ್ರ ಮೋದಿ ಅವರಿಗೆ ಬೆಂಬಲವನ್ನ ಕೊಟ್ಟಿದೆ.
Okay, thank you ಗೌಡ್ರೆ. Sir, congratulation.